Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಶ್ರೀಯುತ ರುದ್ರೇಗೌಡರ ಅಭಿನಂದನಾ ಸಭೆ ಇದೇ ತಿಂಗಳು
ಮುಂದೆ ಬಂದು ಒಂದು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳೋಣ ಅಂತಂದಾಗ ಎಲ್ಲರೂ ಒಟ್ಟಾಗಿ ಸೇರಿಕೊಂಡು ಪ್ರಾರಂಭ ಮಾಡಿದ್ವಿ. ಇದು ಅಮೃತಮಯಿ ಎನ್ನುವ ಒಂದು ಅಭಿನಂದನಾ ಕಾರ್ಯಕ್ರಮದ ಹೆಸರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ರುದ್ರೇಗೌಡರ ವ್ಯಕ್ತಿತ್ವದ ಒಂದು ಭಾಗವಾದ ರಾಜಕಾರಣ, ಸಮಾಜ ಸೇವೆ, ಕೈಗಾರಿಕೆಗಳ ವಿಸ್ತೃತ ಚರ್ಚೆಯನ್ನು ಯುವ ಪೀಳಿಗೆಗೆ ದಾಟಿಸಬೇಕು ಅನ್ನೋ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಅದು ಶ್ರಮದಿಂದ ಸಾರ್ಥಕ ಒಂದು.
ಉದ್ಘಾಟನೆ ಕಾರ್ಯಕ್ರಮ ಉದ್ಘಾಟನೆಯನ್ನು BS ಯಡಿಯೂರಪ್ಪನವರು ಮಾಡ್ತಾ ಇದ್ದಾರೆ. ರುದ್ರೇಗೌಡರು ಅಂದ್ರೆ ಒಂದು ಪ್ರೀತಿಯ ಆಗರ, ರುದ್ರೇಗೌಡರು ಅಂದ್ರೆ ಒಂದು ಕಲ್ಪವೃಕ್ಷ ಇದ್ದಾಗೆ, ರುದ್ರೇಗೌಡರು ಅಂದ್ರೆ ಒಬ್ಬ ಕಾಮಧೇನು ಇದ್ದಾಗೆ, ರುದ್ರೇಗೌಡರು ಅಂದ್ರೆ ಒಂದು ಜೀವನದಿ ಇದ್ದಾಗೆ, ರುದ್ರೇಗೌಡರು ಅಂದ್ರೆ ನಿಜವಾಗ್ಲೂ ಒಂದು ಅಮೃತಕ್ಕೆ ಸಮ, ಅಮೃತಮಯಿ. ಅವರ 75ನೇ ಹುಟ್ಟುಹಬ್ಬದ ಪ್ರಯುಕ್ತ ಅಮೃತಮಯಿ ಅನ್ನೋ ಕಾರ್ಯಕ್ರಮವನ್ನ ಜನವರಿ 27ನೇ ತಾರೀಕು ಸರ್ತಿ ಕನ್ವೆನ್ಷನ್ ಹಾಲ್ ಅಲ್ಲಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಅವತ್ತಿನ ದಿನ 3 ಗೋಷ್ಠಿಗಳು ಆಗ್ತದೆ. ಬೆಳಗಿನ ಹೊತ್ತು ಪರಿಸರ ಪ್ರಜ್ಞೆ ಸಮಾಜ ಸೇವೆ, ಪರಿಸರ ಪ್ರಜ್ಞೆ ಸಮಾಜ ಸೇವೆ, ಮೌಲ್ಯಾಧಾರಿತ ರಾಜಕಾರಣ ಮತ್ತು ಸಾಧನೆಗೊಂದು ಗುರಿ. ಯಾಕೆಂದ್ರೆ ಈ ಮೂರು ಗೋಷ್ಠಿಗಳು ಯಾಕೆ ಹಮ್ಮಿಕೊಂಡಿದೀವಿ ಅಂದ್ರೆ, ಒಂದು ರಾಜಕೀಯವಾಗಿ ರುದ್ರೇಗೌಡರು ಬೆಳೆದಿದ್ದಾರೆ, ಒಂದು ಸಾಮಾಜಿಕವಾಗಿ ರುದ್ರೇಗೌಡರು ಬೆಳೆದಿದ್ದಾರೆ, ಹಾಗೆ ಅವರ ಪರಿಶ್ರಮ ಕೈಗಾರಿಕೆಯಲ್ಲೂ ಕೂಡ ಬಹಳಷ್ಟು ಇರೋದ್ರಿಂದ ಈ ಮೂರು ಸುದ್ದಿಗೋಷ್ಠಿಗಳನ್ನ ಬೆಳಗಿನ ಹೊತ್ತು 10:30ರಿಂದ 1 ಗಂಟೆಗೆ 27ನೇ ತಾರೀಕು ಶನಿವಾರದಂದು ಜನವರಿ 27ರಂದು ಹಮ್ಮಿಕೊಳ್ಳಲಾಗಿದೆ. ಮಧ್ಯಾಹ್ನದ ಅವಧಿ ಅಂತರಂಗ ಬಹಿರಂಗ ಅಂತ ಹೇಳಿ, ಈಗ ಹೇಗೆ ವಿಕಮ್ ವಿತ್ ರಮೇಶ್ ತರ ಇರುತ್ತೋ ಅದೇ ರೀತಿಯಲ್ಲಿ ಅವರಿಗೆ 20 ಯುವಕರು ಅವರ ಕ್ವಶನ್ ಹಾಕ್ತಾರೆ. ಅವರು ಬೆಳೆದು ಬಂದಂತಹ ದಾರಿಯನ್ನ ಅವರು ಸ್ವತಃ ರುದ್ರೇಗೌಡರು ಉತ್ತರಿಸಲಿದ್ದಾರೆ. ಸಂಜೆಯ ಕಾರ್ಯಕ್ರಮಕ್ಕೆ ಅಭಿನಂದನೆ ಮಾಡ್ಲಿಕ್ಕೋಸ್ಕರ ಜಸ್ಟಿಸ್ ಶಿವರಾಜ್ ಪಾಟೀಲ್ ಅವರು ಬರ್ತಾ ಇದ್ದಾರೆ. ಸುಮಾರು ಪುಸ್ತಕವನ್ನ ಬಿಡುಗಡೆ ಮಾಡಲಿಕ್ಕೆ ರುದ್ರೇಗೌಡ the iron man ಅನ್ನುವಂತಹ ಪುಸ್ತಕ ಸುಮಾರು 6 ತಿಂಗಳ ಸತತ ಪ್ರಯತ್ನದಿಂದ ಆಗಿರುವಂತಹ ಒಂದು ಪುಸ್ತಕ, ಯುವಜನರಿಗೆ ಒಂದು ಮಾರ್ಗದರ್ಶನವನ್ನು ಕೊಡುವಂತಹ, ಒಂದು ಸ್ಫೂರ್ತಿಯನ್ನು ಕೊಡುವಂತಹ ಒಂದು ಪುಸ್ತಕವನ್ನ ಬಿಡುಗಡೆಯನ್ನ ಬಸವರಾಜ್ ಸ್ಪೀಕರ್ ಆಗಿರುವಂತಹ ಶ್ರೀಯುತ ಬಸವರಾಜ್ ಹೊರಟ್ಟಿ ಅವರು ಇದನ್ನ ಬಿಡುಗಡೆ ಮಾಡಲಿದ್ದಾರೆ. ಮುಖ್ಯ ಪ್ರೇರಣಾ ರೂಢಿಯನ್ನ ಷಡಕ್ಷರಿ ರಮಣಶ್ರೀ ಫೌಂಡೇಶನ್ ಆದಂತಹ ನಾಗರಾಜ ಷಡಕ್ಷರಿ ಅವರು ಪ್ರೇರಣಾ ನುಡಿಯಲಿದ್ದಾರೆ. ಹಾಗೂ ಅಭಿನಂದನಾ ಭಾಷಣವನ್ನ BL Shankar ಅವರು ಮಾಡಲಿದ್ದಾರೆ. ಹೀಗೆ ಸಮಾಜದ ನಮ್ಮ ಜಿಲ್ಲೆಯ ಅನೇಕ ಪ್ರಮುಖರು ಇದರಲ್ಲಿ ಭಾಗವಹಿಸಿದ್ದಾರೆ. ಈ ಸಮಿತಿಯ ಗೌರವಾಧ್ಯಕ್ಷರಾಗಿ BY Raghavendra, ಶ್ರೀಯುತ BY Raghavendra ಅವರು ಇರ್ತಾರೆ. ಅಧ್ಯಕ್ಷರಾಗಿ ಶ್ರೀಯುತ DG ಬೆನಕಪ್ಪನವರು ಇರ್ತಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ ಡಾಕ್ಟರ್ ಧನಂಜಯ ಸರ್ಜಿ ಅವರು ಇರ್ತಾರೆ. ಉಪಾಧ್ಯಕ್ಷರಾಗಿ RK Siddaramaiah ಅವರು ಇರ್ತಾರೆ, ಶ್ರೀಯುತ RK Siddaramaiah ಅವರು ಇರ್ತಾರೆ. ಉಪಾಧ್ಯಕ್ಷರಾಗಿ ಶ್ರೀಯುತ ಜ್ಯೋತಿ ಪ್ರಕಾಶ್ ಅವರು ಇದ್ದಾರೆ. ಮತ್ತೆ ಮಾಜಿ MLA ಆದಂತಹ ಚಂದ್ರಶೇಖರ್ ಅವರು ಇದಕ್ಕೆ ಉಪಾಧ್ಯಕ್ಷರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. R Prasanna Kumar MLC, ex MLC R Prasanna Kumar ಅವರು ಕೂಡ ಇದರಲ್ಲಿ ಸಮಿತಿಯಲ್ಲಿ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ನಾಳೆ ಅಂದ್ರೆ ಜನವರಿ 9ನೇ ತಾರೀಕು ಅವರ ಹುಟ್ಟುಹಬ್ಬ, 75 ವರ್ಷದ ಹುಟ್ಟುಹಬ್ಬಕ್ಕೆ ಕಾಲಿಡ್ತಾ ಇದ್ದಾರೆ. ಅವರಿಗೆ ಒಳ್ಳೇದಾಗ್ಲಿ. ಈ ಕಾರ್ಯ
ಇರಲಿ, ಯಾವುದೇ ಸಮುದಾಯಕ್ಕೆ ಸಂಬಂಧಪಟ್ಟಂತವ್ರು ಸಾಧಕರನ್ನ ಗುರುತಿಸ್ತಕ್ಕಂಥ ಇದ್ರೊಳಗೆ ಯಾವತ್ತೂ ಕೂಡ ನಾವು ಶಿವಮೊಗ್ಗದ ಸಂಸ್ಕೃತಿ ಯಾವತ್ತೂ ಕೂಡ ಹಿಂದೆ ಬಿದ್ದಿಲ್ಲ. ಅದೇ ರೀತಿ ರುದ್ರೇಗೌಡರದು ಕೂಡ ನಿಜ ಅವಕಾಶಗಳು ಅವರಿಗೆ ಸಿಕ್ಕಿತ್ತು. KPSC ಸದಸ್ಯರಾಗಿ ಶುದ್ಧವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಇದನ್ನು ಕೂಡ ಅವರು ತೋರಿಸಿದ್ದಾರೆ. ಅದೇ ರೀತಿ ವಿಧಾನ ಪರಿಷತ್ತಿನ ಸದಸ್ಯರಾಗಿಯೂ ಕೂಡ ಅವರು ಕೆಲಸ ಮಾಡಿದ್ದಾರೆ. ಇದು ಅವರಿಗೆ ಸಿಕ್ಕಂತ ಅವಕಾಶ. ಆದ್ರೆ ಅವರ ಜೀವನದ ಬಹಳ ದೊಡ್ಡ ಸಾಧನೆ ಅಂತಂದ್ರೆ ಶಿವಮೊಗ್ಗ ನಗರಕ್ಕೆ ಉದ್ಯೋಗದ ಸೃಷ್ಟಿಯಲ್ಲಿ ಬಹಳ ದೊಡ್ಡ ಪಾಲು ಅವರಿದೆ. ವಿಶೇಷವಾಗಿ ನಾವು ಕೈಗಾರಿಕಾ ಕ್ಷೇತ್ರದಲ್ಲಿ ಯೋಚನೆ ಮಾಡಿದ್ರೆ ಶಿವಮೊಗ್ಗ ನಾರಾಯಣ ಶಾಸ್ತ್ರಿಗಳನ್ನ ನೆನಪು ಮಾಡ್ಕೋತೀವಿ, ಗುಂಡೂರಾಯರನ್ನ ನೆನಪು ಮಾಡ್ಕೋತೀವಿ, ದಿವೇಕರ್ ಅವರನ್ನ ನೆನಪು ಮಾಡ್ಕೋತೀವಿ. ಅದೇ ಸಾಲಿನಲ್ಲಿ ನಿಲ್ತಕ್ಕಂಥ ಇನ್ನೊಂದು ವ್ಯಕ್ತಿ ಯಾರಾದ್ರೂ ನಮ್ಮ ಕಣ್ಮುಂದೆ ನಮ್ಮ ಕಾಲಘಟ್ಟದಲ್ಲಿ ಇರುವಂತದ್ದಾದ್ರೆ ಅದು ರುದ್ರೇಗೌಡರು ಅನ್ನುವಂತ ಮಾತಿದೆ. ಹಾಗಾಗಿ ಬಹಳ ದೊಡ್ಡ ಉದ್ಯೋಗ ಸೃಷ್ಟಿ ಮಾಡಿದಂತಹದ್ದು, ಉದ್ಯೋಗವನ್ನ ಕೊಡ್ತಾ ಇರ್ತಕ್ಕಂಥದ್ದು, ಹೊಸದಾಗಿ ಬರ್ತಕ್ಕಂಥವ್ರಿಗೆ ಪ್ರೇರಣೆ ಆಗ್ತಕ್ಕಂಥ ಬಹಳ ದೊಡ್ಡ ಸಾಧನೆ ರುದ್ರೇಗೌಡರು. ಹಾಗಾಗಿ ಅವರನ್ನ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಅವರ ಸಾಧನೆಯನ್ನ.